ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ವೀಕ್ಷಕರೇ, ಬ್ಲಾಕ್ ಟಿಕೆಟ್ ನಿಮಗೆ ಗೊತ್ತಿಲ್ಲ, ಬ್ಲಾಕ್ ಮಾರ್ಕೆಟ್ ಅಲ್ಲಿ ಟಿಕೆಟ್ ಈಗಲೂ ನಾವು ನೋಡ್ದಂಗೆ 1 ರೂಪಾಯಿಗೆ 10 ರೂಪಾಯಿ 10 ರೂಪಾಯಿ. ಆಗ 63 ಪೈಸೆ ಟಿಕೆಟ್ ನಾನೇ 5 ರೂಪಾಯಿ ಕೊಟ್ಟಿದ್ದೀನಿ. 1 ರೂಪಾಯಿ 10 ಪೈಸೆ 10 ರೂಪಾಯಿ, ಬಾಲ್ಕನಿದು 50. ನಿಮಗೆ ಗೊತ್ತಿರ್ಲಿ, ರಾಜ್ಕುಮಾರ್ ಅವರ ಹೆಸರು ಹೇಳ್ಕೊಂಡು ಬಹಳಷ್ಟು ಜನ ಶ್ರೀಮಂತರಾಗಿದ್ದಾರೆ. ಶ್ರೀಮಂತರು ಅಂದ್ರೆ ಬ್ಲಾಕ್ ಟಿಕೆಟ್ ಮಾರೋದಿರ್ಬೋದು, ಅಥವಾ ಅವರ ಅಭಿಮಾನಿಗಳಾಗಿ ಲಾಡು ಹಂಚೋದ್ರಿಂದ ಹಿಡಿದು ಅವರ ಮೊದಲನೇ ಚಿತ್ರ ಮೊದಲನೇ ಮ್ಯಾಟ್ನಿಗೆ, ಅದಕ್ಕೆ ಮ್ಯಾಟಿನಿ ಐಡಲ್ ಅಂತ ರಾಜ್ಕುಮಾರ್ ಅವರಿಗೆ ಇನ್ನೊಂದು ಹೆಸರು ಕೊಟ್ಟರು. ಮ್ಯಾಟಿನಿ ಐಡಲ್ ಅಂದ್ರೆ ಮ್ಯಾಟ್ನಿ ಯಾವುದೇ ಆಗ್ಲಿ, ಮ್ಯಾಟ್ನಿ ಶೋ ಹೌಸ್ಫುಲ್, ಅದಕ್ಕೆ ಮ್ಯಾಟಿನಿ ಐಡಲ್. ಹಾಗಾಗಿ ನಿಮಗೆ ಮೊಟ್ಟ ಮೊದಲ ಬಾರಿಗೆ 2 ಥಿಯೇಟರ್ ಅಲ್ಲಿ ಸಿನಿಮಾ ರಿಲೀಸ್ ಆಗಿದ್ದು ಮೈಸೂರಿನಲ್ಲಿ 2 ಥಿಯೇಟರ್ ರಿಲೀಸ್ ಆಗೋ ಒಂದು ಸಂಸ್ಕೃತಿ ಅದು ಸಂಪತ್ತಿಗೆ ಸವಾಲು. ಯಾಕಂದ್ರೆ ಲಿಡೋ ಟಾಕೀಸ್ ಅವ್ರದ್ದೇ ಶಾಲಿಮಾರ್ ಇತ್ತು ಅಲ್ಲಿ. ಅಲ್ಲಿ ಶಾಲಿಮಾರ್ ಟಾಕೀಸು ಪ್ರಾರಂಭದಲ್ಲಿ ಕನ್ನಡ ಹಾಕ್ಬೇಕಾಗಿತ್ತು. ಇನ್ನೊಂದು ವೀಕ್ಷಕರೇ, ಪ್ರತಿಯೊಂದು ಹೊಸ ಥಿಯೇಟರ್ ಮೈಸೂರಲ್ಲಿ ಶುರುವಾದಾಗ ಕನ್ನಡವೇ ಹಾಕ್ಬೇಕು. ಅಷ್ಟರ ಮಟ್ಟಿಗಿತ್ತು ಕನ್ನಡ ಚಳುವಳಿ ನಮ್ದು. ವಾಟಾಳ್ ನಾಗರಾಜರವರ ಅನುಯಾಯಿಗಳಾಗಿ ಇಲ್ಲಿ ಮೈನಾ ಗೋಪಾಲಕೃಷ್ಣ, ನಾಗಲಿಂಗ ಸ್ವಾಮಿ, ಮತ್ತೆ ಸಂಪತ್ತು, ಮತ್ತೆ ದೊಡ್ಡೇಗೌಡ, ಈ ತರ ಸುಮಾರು ಜನ ಇದ್ರು. ನಾವೆಲ್ಲ ಆಗ ಚಳವಳಿಯಲ್ಲಿ ನಾವು ಇದು ಕನ್ನಡ ಅಲ್ವಾ, ನಮ್ಮ ಮಾತೃಭಾಷೆ. ಹಂಗಾಗಿ ಕನ್ನಡಿಗರೆಲ್ಲರ ಒತ್ತಾಯದ ಮೇರೆಗೆ ಯಾವುದೇ ಸಿನಿಮಾ ಟಾಕೀಸು ಹೊಸದಾಗಿ ಕಟ್ಟಡ ಕಟ್ಟಿ ಓಪನ್ ಮಾಡಿದಾಗ ಉದ್ಘಾಟನಾ ಚಿತ್ರ ಕನ್ನಡವೇ ಹಾಕ್ಬೇಕು. ಇದು ಹಾಕಕ್ಕಾಗಲ್ಲ ಅಂತ ಸಂಗಮ್ ಟಾಕೀಸ್ನವರು ಒಂದು ತಿಂಗಳ ಕಾಲ, ಯಾಕಂದ್ರೆ ಅವ್ರು RN Mandre ಅವ್ರದ್ದು, ಬೆಂಗಳೂರಿನವರು, ಮೂಲತಃ ಮರಾಠಿ ಮಹಾರಾಷ್ಟ್ರದವರು, ಬೆಂಗಳೂರು ಸಂಗಮ್ನವ್ರದ್ದೇ ಈ Sangam talkies, RN Mandre pictures. ಅವರು ಕನ್ನಡ ಹಾಕಲ್ಲ ಅಂದ್ರು. ಕಡೆಗೆ ನಾವೆಲ್ಲ ಅಲ್ಲಿ ಧರಣಿ ಕೂತ್ಕೊಂಡಾಗ ವಿಧಿ ಇಲ್ಲದೆ ಪಂಡ್ರಿಬಾಯಿ ನಟಿಸಿದಂತ ಅನುಗ್ರಹ ಪಿಕ್ಚರ್ ಮೊಟ್ಟ ಮೊದಲ ಬಾರಿಗೆ ಸಂಗಮ್ ಟಾಕೀಸ್ ಅಲ್ಲಿ ರಿಲೀಸ್ ಆಗಿದ್ದು. ಆಮೇಲೆ ನಮ್ಮವರೇ ಆದ ಜಯನಗರದ ವರ್ಧಮಾನಯ್ಯನವ್ರದ್ದು ಲಿಡೋ ಟಾಕೀಸು, ಅವರು ಮೊಟ್ಟ ಮೊದಲ ಬಾರಿಗೆ ಲಿಡೋ ಟಾಕೀಸ್ ಕಟ್ಟಾಗಿ ರಿಲೀಸ್ ಆಗಿದ್ದು ಸಂಪತ್ತಿಗೆ ಸವಾಲು. ಅದೇ ವೇಳೆಗೆ ಅವ್ರದೇ ಶಾಲಿಮಾರ್ ಟಾಕೀಸು ಅಲ್ಲಿ ಈದ್ಗದಲ್ಲಿ ತಿಲಕ್ ನಗರದಲ್ಲಿತ್ತು. ಅಲ್ಲಿಗೂ ಅಲ್ಲಿ ನಾವ್ ಹೇಳಿದ್ವಲ್ಲ ಮೊದಲೇ, ಇದಾದ್ಮೇಲೆ ಅದು ಅಲ್ಲಿಗೂ ನೀವು ಕನ್ನಡ ಹಾಕ್ಬೇಕು ಅಂತ ಕಡೆಗೆ ಅದಕ್ಕೆ ಮುಂಚೆ ಇಂಗ್ಲಿಷ್ ಹಾಕಿ ಅದನ್ನ ಬ್ಯಾನ್ ಮಾಡಿ ಗಲಾಟೆ ಆಗಿ ಎಲ್ಲ ಅರ್ಧಾಕಿದ್ವು ನಾವು. ಹಾಗಾಗಿ ಅವ್ರು ಏನ್ ಮಾಡಿದ್ರು, ಬಿಡಲ್ಲ ಅನ್ಬಿಟ್ಟು ಈ ಸಂಪತ್ತಿಗೆ ಸವಾಲು ಅಲ್ಲೂ ಬಿಡುಗಡೆ ಮಾಡಿದ್ರು. ಎಲ್ಲಿ? ಶಾಲಿಮಾರ್ ಮತ್ತು ಲಿಡೋದಲ್ಲಿ. ಎಷ್ಟರ ಮಟ್ಟಿಗೆ ಇತ್ತು ಅವತ್ತಿನ ಹುಚ್ಚು ಅಂದ್ರೆ, ಶಂಕರ್ ಗುರು ಚಿತ್ರಕ್ಕೆ 35 ವಾರಗಳ ಸತತ ಪ್ರದರ್ಶನ ಕಂಡಾಗ ನಿಮಗೆ ಗೊತ್ತಿಲ್ಲ, ಇದು ಎಲ್ಲೋ ಸಿಗಲ್ಲ ನಿಮಗೆ. ಕಟ್ಟ ಕಡೆಯ ದಿನದ ಕಟ್ಟ ಕಡೆಯ ಪ್ರದರ್ಶನ, ಸೆಕೆಂಡ್ ಶೋ ಶಂಕರ್ ಗುರು ಹೌಸ್ಫುಲ್. ಎಲ್ಲಾರು ಕೇಳಿದ್ರ ನೀವು? ಮಾತಾಡಿ ಸ್ವಾಮಿ. ಇಲ್ಲ. ಇದರ ಜೊತೆಗೆ ಇದು ಅನುಗ್ರಹ ಪಿಕ್ಚರ್ ಹಾಕಿದ್ರು ಅಂತ ಹೇಳಿದ್ರೆ ಶಿವನ ಒತ್ತ ಶಿವಭಕ್ತ ನಂದೀಶ ಎಂತ ಜನಪ್ರಿಯ ಗೀತೆ ರಾಜನ್ ನಾಗೇಂದ್ರ, ಅದು ಸಂಗಮ. ಅದು ಒಂದೇ ವಾರಕ್ಕೆ ತೆಗಿಯಕ್ಕೆ ಏರ್ಪಾಡು ಮಾಡಿದ್ರು ಹಿಂದಿ ಪಿಕ್ಚರ್. ನಿಮ್ಗೆ ಗೊತ್ತಿರಲಿ, ಹಿಂದಿ ಥಿಯೇಟರ್ ಅಂತ ಅದು ಬ್ರ್ಯಾಂಡ್ ಆಯ್ತು. ಆಮೇಲೆಲ್ಲ ಹಾಕಿದ್ರು ಭಾಗ್ಯವಂತರು, ಸುಮಾರು ಕನ್ನಡ ಚಿತ್ರಗಳಾಯ್ತು, ನಾವೆಲ್ಲ ಮನವೊಲಿಸಿದ್ವಿ. ಆ ಅನುಗ್ರಹವನ್ನ ಕಡೆಗೆ 4 ವಾರಗಳ ಕಾಲ ಪ್ರದರ್ಶನ ಮಾಡಿದ್ವು. ಇದು ದಾಖಲೆ. ಇದು ಮೊಟ್ಟ ಮೊದಲ ಚಿತ್ರ ಒಂದು ಹೊಸ ಥಿಯೇಟರ್ ಅಲ್ಲಿ 4 ವಾರ ಸತತವಾಗಿ ಪ್ರದರ್ಶನಗೊಂಡದ್ದು ಅನುಗ್ರಹ. ಇದಾದ್ಮೇಲೆ ಇನ್ನೊಂದು ವಿಚಿತ್ರ ಕಥೆ ಹೇಳ್ತೀನಿ ನೋಡಿ. ಇಲ್ಲಿ ಕೃಷ್ಣದೇವರಾಯ ಪದ್ಮ ಟಾಕೀಸ್ ಅಲ್ಲಿ ಪ್ರಾರಂಭ ಮಾಡಿದಾಗ, ಅದೇ ಹೇಳಿದ್ರ ಪದ್ಮ ಟಾಕೀಸ್ ಸರ್ಕಲ್ ವರೆಗೂ ಇದು ಬಂದಿತ್ತು. ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಚಿತ್ರದ 4 ಪ್ರದರ್ಶನವನ್ನ ಪ್ರಾರಂಭ ಮಾಡಿದ್ದು ಪದ್ಮ ಟಾಕೀಸ್ ಕೃಷ್ಣದೇವರಾಯ ಚಿತ್ರದಿಂದ. ಅವರು ಜನಗಳ ಒತ್ತಡ ತಡೆಯಕ್ಕಾಗದೆ ಥಿಯೇಟರ್ ಚಿಕ್ಕದು, ಮಾರ್ನಿಂಗ್ ಶೋನು ಅದೇ ಹಾಕಿ ಅಂದ್ರು. ಅಲ್ಲಿವರೆಗೂ ಆ ಟಾಕೀಸಲ್ಲಿ ಮಾರ್ನಿಂಗ್ ಶೋ ಇರಲಿಲ್ಲ. ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ದಯವಿಟ್ಟು ತಿಳ್ಕೊಳ್ಳಿ. ಎಲ್ಲಾ ಟಾಕೀಸಲ್ಲೂ ಮಾರ್ನಿಂಗ್ ಶೋ ಪ್ರಾರಂಭ ಮಾಡಿದ್ರು, ಪದ್ಮ ಟಾಕೀಸ್ ಮಾರ್ನಿಂಗ್ ಶೋ ಇರಲಿಲ್ಲ. ಮಾರ್ನಿಂಗ್ ಶೋ ಬೆಳಗಿನ ಆಟ ಇರಲಿಲ್ಲ. ಕೃಷ್ಣದೇವರಾಯದಿಂದ ಮಾರ್ನಿಂಗ್ ಶೋನು ಅಂದ್ರೆ ದಿನಕ್ಕೆ 4 ಆಟಗಳು. ಹಂಗಾಗಿ ಅವರು ಒತ್ತಡವನ್ನ ಕಡಿಮೆ ಮಾಡಿದ್ರು. ಇನ್ನೊಂದು ಮಾಹಿತಿ ಕೊಡ್ತೀನಿ ನಿಮಗೆ ವೀಕ್ಷಕರೇ. ಎರಡು ಕನಸು ಪಿಕ್ಚರ್ ಆದಾಗ ಅಥವಾ ಬಂಗಾರದ ಮನುಷ್ಯ ರಿಲೀಸ್ ಆಗ ಚಾಮುಂಡೇಶ್ವರಿ ಜನಸಾಗರ, ಅಲ್ಲಿ ಕೆಪಾಸಿಟಿ 700 750, 5-4-5 ಸಾವಿರ ಜನ. ಹಾಗಾಗಿ ಅಲ್ಲಿ ಒಂದು ತಲೆ ದೇವರಾಜ ಪೊಲೀಸ್ ಸ್ಟೇಷನ್ ಅಲ್ಲಿ ಪುಟ್ಟಪ್ಪನವರಂತ ಸರ್ಕಲ್ ಇನ್ಸ್ಪೆಕ್ಟರ್ ಈಗ ಜ್ಞಾಪಕ ಇದೆ, ಪುಟ್ಟಪ್ಪನವರ್ ಆ ಕಡೆಯವರು, ಉತ್ತರ karnataka ದವರು. ಅವ್ರೇನ್ ಮಾಡಿದ್ರು, ಸ್ವಾಮಿ ನೀವು ಇಷ್ಟು ತಲೆ ಕೆಡಿಸ್ಕೋಬೇಡಿ, ಎಷ್ಟು ಜನಕ್ಕೆ ಬರುತ್ತೋ ಅಷ್ಟು ಜನಕ್ಕೂ ಕೊಟ್ಬಿಟ್ಟು ರೇಟ್ ಚೇಂಜ್ ಮಾಡಿ, 750 ಆಯ್ತಲ್ವಾ ಮ್ಯಾಟ್ನಿ ಮಾರ್ನಿಂಗ್ ಶೋ, ಮ್ಯಾಟ್ನಿ ಕೊಡಿ, ಫಸ್ಟ್ ಶೋ ಕೊಡಿ, ಸೆಕೆಂಡ್ ಶೋ ಕೊಡಿ, ಆಮೇಲೆ ಶನಿವಾರದ ಕೊಡಿ, ಬಾರೋ ಜನ ಖಾಲಿ ಆಗ್ಬೇಕು. ನಾನು ಇಲ್ಲಿ ರೋಡ್ ಬ್ಲಾಕ್ ಮಾಡ್ಕೊಂಡಿರಕ್ ಆಗಲ್ಲ. ದೇವರಾಜ ಪೊಲೀಸ್ ಅಲ್ಲೇ ಇದೆ. ಪೊಲೀಸ್ನವರು ಕಾನೂನು ಸುವ್ಯವಸ್ಥೆಯನ್ನು ನೋಡ್ಕೊಳ್ಳೇಬೇಕು. ಅವರಿಗೆ ಮೇಲ್ಕಡೆ ಮೇಲಾಧಿಕಾರಿಗಳಿಂದ ಒತ್ತಡ ಬರುತ್ತೆ, ಏನ್ ದಿನಗಳ ಗಟ್ಟಲೆ ನೀವು ರೋಡ್ ಬ್ಲಾಕ್ ಮಾಡೋಕ್ಕಾಗಲ್ಲ. ಸಹ್ಯಾಜಿ ರೋಡ್ ಬಹಳ ಮುಖ್ಯವಾದ ರಸ್ತೆ, ಅಲ್ಲಿ ಟ್ರಾಫಿಕ್. ಹಂಗಾಗಿ ಜ್ಞಾಪಕ ಇದು ದಾಖಲೆ. ಹಂಗಾಗಿ ಬಂಗಾರದ ಮನುಷ್ಯ ಚಿತ್ರದಿಂದ 3 ದಿನಗಳ ಟಿಕೆಟ್ ಅನ್ನ ಕಂಟಿನ್ಯೂಸ್ ಆಗಿ ಬುಕಿಂಗ್ ಒಂದೇ ಸಮ ಸರ್.
ಬುಕ್ಕಿಂಗ್ ಮಾಡಿದ್ರು. ಅದು ಮೊದಲನೇ ಚಲನಚಿತ್ರ ಅದು.
ಈಗ ಅಲ್ಲಿ ಫೀಲ್ ಅಲ್ಲೇ ಪಕ್ಕ ಕರ್ಸ್ಬಿಟ್ರು, ಮಾರ್ನಿಂಗ್ ಶೋದೆಲ್ಲ 700 ಆಯ್ತು morning show, 7 next ticket book ತಗೊಂಡು ಹೊಡಿಯಪ್ಪ ಮ್ಯಾಟ್ನಿ ಹೊಡಿಯಪ್ಪ. ಆ 7 ಅದಕ್ಕೆ ಅದಕ್ಕೆ ಇಷ್ಟು ಜನ ಅದು ಕೆಪಾಸಿಟಿ ಅಷ್ಟೇ ಕೊಡ್ಬೇಕು ಅವನು. ಅದಾದ್ಮೇಲೆ ಟಿಕೆಟ್ ವರ್ಷದಿಂದ ಕೊಡ್ಲಾ ಕೊಡಿ, ಯಾವ್ದಾದ್ರು ಕೊಡಿ, ವಿಚಾರ ಕೊಡ್ಬೇಕು. ಅಂತ ಜನ ಆವತ್ತಿನ ಪ್ರೇಕ್ಷಕರು, ಅಂತ ಜನ ಪ್ರೇಕ್ಷಕರು, ಅಂತ ಕಟ್ಟ ಅಭಿಮಾನಿಗಳು, ಅಚ್ಚ ಕನ್ನಡದ, ಕನ್ನಡ ಭಾಷೆಯ, ಕನ್ನಡ ಚಿತ್ರದ, ಕನ್ನಡ ನಟ ನಟಿಯರ, ಅದರಲ್ಲೂ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಅಶ್ವಥ್, ರಾಜೇಶ್, ವಿಷ್ಣುವರ್ಧನ್, ಅಂಬರೀಶ್, ಇವರೆಲ್ಲರನ್ನು ಆತ್ಮೀಯವಾಗಿ ಪ್ರೀತಿಯಿಂದ ತುಂಬ ಹೃದಯದಿಂದ ಸ್ವಾಗತಿಸಿ, ಪ್ರೀತಿಸಿ, ಗೌರವಿಸಿ, ಅವರ ಚಿತ್ರಗಳನ್ನು ನೋಡಿ ಅವರಿಗೆ ಬೆಂಬಲ ನೀಡಿ ಪ್ರೋತ್ಸಾಹ ಕೊಟ್ಟವರು ನಮ್ಮ ಮೈಸೂರಿನ ಜನ. ಅದಕ್ಕೆ ನಾನು ಆಭಾರಿ. ನಾನು ಮೈಸೂರಿನಲ್ಲಿ ಹುಟ್ಟಿರುವುದು ನನ್ನ ಪುಣ್ಯ. ಹಾಗಾಗಿ ಚಲನಚಿತ್ರ ಪ್ರೇಕ್ಷಕರು ಚಲನಚಿತ್ರದ ಉದ್ಧಾರಕ್ಕೆ, ಅಭಿವೃದ್ಧಿಗೆ ಮತ್ತು ಅದರ ಯಶಸ್ಸಿಗೆ ಮೂಲ ಕಾರಣ ಚಿತ್ರ ಪ್ರೇಕ್ಷಕರು. ಅದಕ್ಕೆ ರಾಜಣ್ಣ ಅವರು ಹೇಳ್ತಿದ್ರು, ಅಭಿಮಾನಿಗಳು ರಾಜಣ್ಣ ಅವರು ಹೇಳಿದ ದೇವರುಗಳು ಅಂತ. ಅಭಿಮಾನಿ ದೇವರುಗಳು ಅಂತ ರಾಜಣ್ಣ ಹೇಳಕ್ ಕಾರಣ ಇದೆ. ಯಾವುದೇ ನಿರ್ಮಾಪಕ, ನಿರ್ದೇಶಕ, ನಟ ತಾನು ಊಟ ಮಾಡೋದಕ್ಕೆ ಅಥವಾ ಬಟ್ಟೆ ಹಾಕೊಳ್ಳೋಕೆ ಮೂಲ ಕಾರಣ ಪ್ರೇಕ್ಷಕರು. ಪ್ರೇಕ್ಷಕ ದೊರೆಗಳು ಅಂತ ನಾನು ಕರಿತೀನಿ, ಅವತ್ತೇ ಕರೆದಿದ್ದೇನೆ ಪ್ರೇಕ್ಷಕರನ್ನ ದೊರೆಗಳು. ಯಾಕಂದ್ರೆ ಅವರೇ ನಮ್ಮನ್ನ ಅನ್ನ ಬಟ್ಟೆ ಕೊಡುವಂತವ್ರು. ಈ ಹಿನ್ನೆಲೆಯಲ್ಲಿ ಮೈಸೂರಿನ ಪ್ರೇಕ್ಷಕರು, ಮೈಸೂರಿನ ಟಾಕೀಸು ಸರ್ವಶ್ರೇಷ್ಠ, ಹಲವಾರು ದಾಖಲೆಗಳನ್ನ ಹೊಂದಿದೆ.
ವೀಕ್ಷಕರಿಗೆ ನಾನು ಮೈಸೂರಿನಲ್ಲಿ ನಡೆದ ಪ್ರಾಪಂಚಿಕ ದಾಖಲೆ, ಗಿನ್ನಿಸ್ ದಾಖಲೆ ಸಮೇತ ಕೆಲವರು ನಡೆದಿದ್ದನ್ನ ನಾವು ಖಂಡಿತ ಹೇಳಲೇಬೇಕು. ಈಗ ಅದು ಪ್ರಸ್ತುತ ನಿಮ್ಗೆ ಗೊತ್ತಿಲ್ಲ, 1970ರಲ್ಲಿ ಅಂತ ಕಾಣಿಸುತ್ತೆ. ಮೈಸೂರಿನ ಚಾಮುಂಡೇಶ್ವರಿ ಟಾಕೀಸ್ ಅಲ್ಲಿ BM Venkatesh ನಿರ್ಮಾಪಕರಾಗಿ, ಅವ್ರ ತಮ್ಮ ಶಂಕರ್ ನಿರ್ದೇಶಕರಾಗಿ ಒಂದು ಚಿತ್ರ ತೆಗೆದ್ರು, ಕಣ್ಣೀರು ಅಂತ. ಅದಕ್ಕೆ BM Venkatesh hero, Jayanthi heroine. ಪಾಪ ಎಂತ ಅಭಿನಯ ಶಾರದೆ ಜಯಂತಿ ಅವರಿಗೆ. ಆ ಚಿತ್ರ ಮಹಾನ್ ತೋಪು, ಅಟ್ಟರ್ ಫ್ಲಾಪ್ ಆಯ್ತು. ಗಿನ್ನಿಸ್ ದಾಖಲೆ ಸೇರ್ಕೋತು. ಯಾಕೆ ಅಂತ ಕೇಳ್ತೀರಾ? ಹೇಳ್ತೀನಿ ಕೇಳಿ. ಕೇವಲ ಒಂದೇ ಒಂದು ಪ್ರದರ್ಶನ ಕಂಡಿತು. ಮೊದಲನೇ ದಿನ ಶುಕ್ರವಾರ ಪಿಕ್ಚರ್ ರಿಲೀಸ್ ಆಗಿ ಮ್ಯಾಟ್ನಿ ಶೋನಲ್ಲಿ ಇಂಟರ್ವಲ್ ಅಲ್ಲೇ ಗಲಾಟೆ ಶುರುವಾಯ್ತು. ಪೂರ್ತಿ ಪ್ರದರ್ಶನ ಕಾಣಲೇ ಇಲ್ಲ. ಸ್ಕ್ರೀನ್ ಬೆಳ್ಳಿ ತೆರೆಯನ್ನ ಹರಿದಾಕಿದ್ರು, ಕುರ್ಚಿಗಳನ್ನ ಮುರಿದಾಕಿದ್ರು, ಬೆಳ್ಳಿ ತೆರೆ ಹರಿದಾಕಿದ್ರು, ಕುರ್ಚಿನ ಮುರಿದಾಕಿದ್ರು ಪ್ರೇಕ್ಷಕ ವರ್ಗ. ಯಾಕಂದ್ರೆ ಅವತ್ತಿನ ಕಾಲಕ್ಕೆ ಮೊಟ್ಟ ಮೊದಲ ಕನ್ನಡ ಚಿತ್ರ, ಮೊಟ್ಟ ಮೊದಲ ಶೋ, ಯಾವ ಹೇಗೆ ಇರ್ಲಿ ಕನ್ನಡ ಅಭಿಮಾನಿಗಳು ಹೌಸ್ಫುಲ್ ಮಾಡ್ತಿದ್ರು. ಚಿಂದಿ ಚಿತ್ರಾನ್ನ ಮಾಡ್ಬಿಟ್ಟು ಟಾಕೀಸ್. ಯಾಕಂದ್ರೆ ಕಣ್ಣೀರು ಅಷ್ಟರ ಮಟ್ಟಿಗೆ ಅದು ಅಧ್ವಾನವಾಗಿತ್ತು. BM Venkatesh ಅವರು ನಿರ್ಮಾಣ ಮಾಡಿದ್ದು. ಅದು ಯಾಕೋ ನನಗೆ ಗೊತ್ತಿಲ್ಲ, ಬಹುಶಃ ನನಗೆ ದುರದೃಷ್ಟ ಅಥವಾ ಅದೃಷ್ಟ ನಂಗೆ ಸಿಕ್ಲಿಲ್ಲ, ನಾನು ಆ ಚಿತ್ರ ನೋಡ್ಲಿಲ್ಲ. ಕಣ್ಣೀರು ಚಾಮುಂಡೇಶ್ವರಿ ಟಾಕೀಸಲ್ಲಿ ಮ್ಯಾಟಿನಿ ಒಂದೇ ಪ್ರದರ್ಶನ ಕಂಡ ಇಡೀ ಪ್ರಪಂಚದ ಇತಿಹಾಸದಲ್ಲೇ ಪೂರ್ಣ ಪ್ರಮಾಣದಲ್ಲೇ ಅಲ್ಲ, ಅದು ಮುಖ್ಯ, ನೀವು ಚೆನ್ನಾಗಿ ಹೇಳಿದ್ರು.
ಅದು ಪೂರ್ಣ ಪ್ರಮಾಣದಲ್ಲಿ ಅಲ್ಲ,
ಸೊ ಹಾಗಾಗಿ ಅದು Guinness Book of World Records ಗೊತ್ತು ಜಯಂತಿ BM Venkatesh ಕಣ್ಣೀರು ಚಿತ್ರ. ಅದಾದ್ಮೇಲೆ ಅದೇ ಚಾಮುಂಡೇಶ್ವರಿ ಟಾಕೀಸಲ್ಲಿ ಬಂಗಾರದ ಮನುಷ್ಯ 2 ವರ್ಷಗಳ ಕಾಲ ಸತತ ಪ್ರದರ್ಶನ ಕಂಡಿತು. ಜ್ಞಾಪಕ ಇರಲಿ, 2 ವರ್ಷಗಳ 104 ವಾರಗಳ ಕಾಲ ಅದು ಚಾಮುಂಡೇಶ್ವರಿ ಟಾಕೀಸ್.
ಅದು ಒಂದು
ಹಾಗಾಗಿ ಚಾಮುಂಡೇಶ್ವರಿ ಟಾಕೀಸ್ 2 ವಿಶ್ವ ದಾಖಲೆಗಳನ್ನ ನಿರ್ಮಿಸಿತು. ಇದಲ್ಲದೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ನಿಮ್ಗೆ. ನಮ್ಮ ಮಕ್ಕಳು ಚಿತ್ರದಲ್ಲಿ ಅಶ್ವಥ್ ಮತ್ತು ಪಂಡ್ರಿ ಬಾಯ್ ಮಾಡಿದಾಗ ಈ ಚಂದ್ರಶೇಖರ್ ಎಡಕಲ್ಲ ಗುಡ್ಡದ ಮೇಲೆ ಚಂದ್ರಶೇಖರ್ ಬಾಲನಟ, ಅದು ಸತತವಾಗಿ 40 ವಾರಗಳ ಪ್ರದರ್ಶನಗೊಂಡ ಕನ್ನಡದ ಮೊಟ್ಟ ಮೊದಲ ಚಿತ್ರ ಲಕ್ಷ್ಮೀ ಟಾಕೀಸ್ ಅಲ್ಲಿ. ಅದಕ್ಕೆ ಇನ್ನೊಂದು 100% ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಅವತ್ತು ರಾಜ್ಯ ಸರ್ಕಾರದ ಪರಿಸ್ಥಿತಿ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡು ಸೇರಿ 100% ತೆರಿಗೆ ವಿನಾಯಿತಿ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಟ್ಯಾಕ್ಸ್ ಫ್ರೀ ಮಾಡುವಂತ ಆ ಶಕ್ತಿ ಸರ್ಕಾರಕ್ಕಿತ್ತಾಗ ಸರ್ಕಾರದ್ದು ಕೆಲವು ಪರ್ಸೆಂಟೇಜ್ ಟ್ಯಾಕ್ಸ್ ಇತ್ತಿತ್ತು, ಆ ಎಲ್ಲವನ್ನೂ ಟ್ಯಾಕ್ಸ್ ಫ್ರೀ ಮಾಡಿ, ಅಂದ್ರೆ ತೆರಿಗೆ ವಿನಾಯಿತಿ ಮಾಡಿ ನಮ್ಮ ಮಕ್ಕಳು ಚಿತ್ರ 25 ವಾರ ಟ್ಯಾಕ್ಸ್ ಸಮೇತ 100 ದಿನ, ಆದ್ಮೇಲೆ 25 ವಾರ, ಹೆಚ್ಚು ಕಡಿಮೆ ಒಟ್ಟು 40 ವಾರಗಳ ಕಾಲ ಪ್ರದರ್ಶನ ಕಾಣ್ತು. ಇದಾದ್ಮೇಲೆ ಶಂಕರ್ ಗುರು 35 ವಾರಗಳ ಕಾಲ, ಅದಾದ್ಮೇಲೆ ಬೇಡ್ರ ಕಣ್ಣಪ್ಪ ಅಪೆರಾ ಟ್ಯಾಕ್ಸ್ ಅಲ್ಲಿ 21 ವಾರಗಳ ಕಾಲ, ಅದು 40 ವಾರಕ್ಕೆ ಸಮ. ಹೀಗಾಗಿ ಹಲವು ದಾಖಲೆಗಳನ್ನ ಮಾಡಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಲಿಂಪಿಯಾ ಟಾಕೀಸ್ ಅಲ್ಲಿ ಒಂದು ಚಿತ್ರ ಬಿಡುಗಡೆ ಆಯಿತು, ಕಲ್ಯಾಣ್ ಕುಮಾರ್ ಆರತಿ ಮತ್ತು ರೂಪಾದೇವಿ ಇವರ ನಿರ್ಮಾಪಕ ನಿರ್ದೇಶಕರು ಮತ್ತೆ ಮೈಸೂರಿನವರೇ, MR Jattappa ಅಂತ, ಗಂಧದ ಕಡ್ಡಿ ಫ್ಯಾಕ್ಟರಿ ಸುಣ್ಣದ ಕೆರೆಯಲ್ಲಿ ಈಗಲೂ ಇದೆ. MR ಜಟ್ಟಪ್ಪನವರು ಪ್ರಮುಖ ನಿರ್ಮಾಪಕರು, ಪಾಲುದಾರರು, ಅದಕ್ಕೆ ಹಣವನ್ನು ಕೊಟ್ಟಿದ್ದವರು. ಅವರು ತಯಾರಿಸಿದಂತ ಖ್ಯಾತ ಸಾಹಿತಿ RN Jayagopal, RN Sudarshan ಅವರ ಅಣ್ಣ, ಆರ್ ನಾಗೇಂದ್ರ ರಾಯರ ಮಗ RN Jayagopal ಹಾಡು ಬರೀತಿದ್ದವರು ಈ ಪಿಕ್ಚರ್ ನಿರ್ದೇಶನ ಮಾಡಿದ್ರು, ಡೈರೆಕ್ಟರ್ ಮಾಡಿದ್ರು. ಯಾವುದು? ಅವಳ ಅಂತರಂಗ. ಅದು ಒಲಿಂಪಿಯಾ ಟಾಕೀಸ್ ಅಲ್ಲಿ ಮೊದಲ 50 ದಿನ ರೆಗ್ಯುಲರ್ ಶೋ, 3 ಶೋಸ್. 51ನೇ ದಿನದಿಂದ ಜ್ಞಾಪಕ ಇರಲಿ, 25 ವಾರಗಳ ಕಾಲ ಸಿಲ್ವರ್ ಜೂಬ್ಲಿ ಕಾಣ್ತದೆ, ಒಂದೇ ಮಾರ್ನಿಂಗ್ ಶೋ ಮಾತ್ರ. ಇದು ಒಂದು ದಾಖಲೆ. 50 ದಿನಗಳ ಕಾಲ 3 ಆಟಗಳು, 51ನೇ ದಿನದಿಂದ ಒಂದೇ ಆಟ ಮಾರ್ನಿಂಗ್ ಶೋ ಮಾತ್ರ 25 ವಾರಗಳ ಕಾಲ. ಅದು ಒಂದು ದಾಖಲೆ ಒಲಿಂಪಿಯಾ ಟಾಕೀಸ್ ಅಲ್ಲಿ. ಇವೆಲ್ಲ ದಾಖಲೆಗಳನ್ನು ಇದು ಹೊಂದಿದೆ. ಇದಲ್ಲದೆ ಗೆಜ್ಜೆ ಪೂಜೆ, ಕಪ್ಪು ಬಿಳುಪು ಮತ್ತು ಈ ವುಡ್ಲ್ಯಾಂಡ್ ಟಾಕೀಸ್ ಇತಿಹಾಸ ಸ್ವಲ್ಪ ಹೇಳ್ಬೇಕು. ಕಪ್ಪು ಬಿಳುಪು ರಂಜಿತ್ ಟಾಕೀಸ್ ಅಲ್ಲಿ ರಿಲೀಸ್ ಆಯ್ತು. ಆಗ ಪುಟ್ಟಣ್ಣ ಕಣಗಾಲ್ ಯಾರು ಅಂತಾನೆ ಗೊತ್ತಿಲ್ಲ. ಗೆಜ್ಜೆ ಪೂಜೆ ವುಡ್ಲ್ಯಾಂಡ್ ಟಾಕೀಸ್ ಅಲ್ಲಿ ರಿಲೀಸ್ ಆಯ್ತು, ಪುಟ್ಟಣ್ಣ ಕಣಗಾಲ್ ಯಾರು ಅಂತಾನೆ ಗೊತ್ತಿಲ್ಲ. ಪುಟ್ಟಣ್ಣ ಕಣಗಾಲನ್ನ ಗುರುತಿಸಿದ್ದು ಗೆಜ್ಜೆ ಪೂಜೆಗೆ ಪ್ರಶಸ್ತಿ ಬಂದ ಮೇಲೆ. ಯಾಕೆಂದ್ರೆ ನಿಮಗೆ ಗೊತ್ತಿಲ್ಲ, ಗೆಜ್ಜೆ ಪೂಜೆಗೆ ಅಖಿಲ ಭಾರತ ಮಟ್ಟದ ಚಿತ್ರನಾಟಕ ಮೊಟ್ಟ ಮೊದಲ ಬಹುಮಾನ, ಅಂದ್ರೆ all India best screenplay writer award Puttanna Kanagal ಕೊಡ್ತು. All India best screenplay writer award ಅಂದ್ರೆ ಅಖಿಲ ಭಾರತ ರಾಷ್ಟ್ರ ಪ್ರಶಸ್ತಿ. ಅದು ಯಾವುದು ಇದೊಂದಕ್ಕೆ ಎಲ್ಲ ಅಲ್ಲ. ಆ ರಾಷ್ಟ್ರ ಪ್ರಶಸ್ತಿ ಕೊಡುವಾಗ ಅತ್ಯುತ್ತಮ ನಟ, ಅತ್ಯುತ್ತಮ ನಟಿ, ಅತ್ಯುತ್ತಮ ಸಂಗೀತ ಎಲ್ಲ ಕೊಡ್ತಾರೆ. ಹಂಗೆ ಕಥೆ, ಚಿತ್ರಕಥೆ, ಇದು ಚಿತ್ರ ನಾಟಕ ಸ್ಕ್ರೀನ್ ಪ್ಲೇ ಅಂತಾರೆ. ಅದಕ್ಕೆ ಪುಟ್ಟಣ್ಣ ಕಣಗಾಲ್ಗೆ ಗೆಜ್ಜೆ ಪೂಜೆ. ಆಗ ಪುಟ್ಟಣ್ಣ ಕಣಗಾಲ್ ಯಾರಪ್ಪ ಅಂತ ಗೊತ್ತಾಗಿತ್ತು. ಅದಕ್ಕೆ ಮುಂಚೆ ಮಲ್ಲಮ್ಮನ ಪವಾಡ, ಕಪ್ಪು ಬಿಳುಪು, ಬೆಳ್ಳಿ ಮೋಡ ಬಂದಾಗ ಪುಟ್ಟಣ್ಣಗೋಸ್ಕರ ಅಲ್ಲ, ಪುಟ್ಟಣ್ಣ ಯಾರು ಅಂತ ಗೊತ್ತೂ ಇಲ್ಲ. ಅದೆಲ್ಲ ಬೆಳ್ಳಿ ಮೋಡ ನಡೆದಿದ್ದು ಕಲ್ಪನಾ ಕಲ್ಯಾಣ್ ಕುಮಾರಿಂದ, ಮಲ್ಲಮ್ಮನ ಪವಾಡ ರಾಜ್ಕುಮಾರಿಂದ, ಇವನ್ ಕಪ್ಪು ಬಿಳುಪು ಅಷ್ಟೇ ಕಲ್ಪನಾನಿಂದ, ಅದ್ರಲ್ಲಿ ಡಬಲ್ ರೋಲ್. ಹಂಗಾಗಿ ಗೆಜ್ಜೆ ಪೂಜೆಯಲ್ಲಿ ಮಿಂಚಿದವರು ಪುಟ್ಟಣ್ಣ ಕಣಗಾಲಿ ಹೆಸರು ಶಾಶ್ವತವಾಗಿ ನೆಲೆಯೂರಿದ್ದು ಶರಪಂಜರದಿಂದ. ಅದಾದ್ಮೇಲೆ ನಾಗರಾವು. ಶರಪಂಜರದಲ್ಲೂ the credit goes to Kalpana, ಅದ್ಭುತವಾದ ನಟನೆ. ಹಂಗಾಗಿ ಪುಟ್ಟಣ್ಣ ಕಣಗಾಲ್ ಮೈಸೂರಿನವರು, ನಾನು ಆಗ್ಲೇ ಹೇಳೋದು ಮತ್ತೆ ಜ್ಞಾಪಿಸ್ಕೊತಾ ಇದ್ದೀನಿ ನೋಡಿ ಈಗ ನಿಮ್ಗೆ ತುಂಬಾ. ಹುಣಸೂರು ಕೃಷ್ಣಮೂರ್ತಿ ಅರ್ಥ ಬಟ್ ಹುಣಸೂರು ಕೃಷ್ಣಮೂರ್ತಿ ಹುಣಸೂರಿನವರು, mysuru ಜಿಲ್ಲೆ. ಹುಣಸೂರು ಕೃಷ್ಣಮೂರ್ತಿಯವರ ಶಿಷ್ಯ, BR ಪಂತುಲೂರವರ ಶಿಷ್ಯ ಪುಟ್ಟಣ್ಣ ಕಣಗಾಲ್. ಹಂಗಾಗಿ ಪುಟ್ಟಣ್ಣ ಕಣಗಾಲ್ ಅವರು ನಿಮ್ಗೆ ಆಗ್ಲೇ ಹೇಳಿದ್ರು ನಮ್ಮ ತಂದೆ ವರ್ಕ್ಶಾಪ್ ಇಟ್ಟಿದ್ರು ಅಂತ. ಆ ವರ್ಕ್ಶಾಪ್ ನಲ್ಲಿ ಅಸಿಸ್ಟೆಂಟ್, ಮೆಕ್ಯಾನಿಕ್ ಅಸಿಸ್ಟೆಂಟ್, ಏ ಸ್ಪ್ಯಾನರ್ ತಗೊಂಬಾರೋ, ಏ ಕಟಿಂಗ್ ಪ್ಲೇಯರ್ ತಗೊಂಬಾರೋ, ಏ ಗ್ರೀಸ್ ಹೊಡಿಯೋ ಅಂತ ಅನ್ನುವ ಒಬ್ಬ ಮೆಕ್ಯಾನಿಕ್ಗಳಿಗೆ ಅಸಿಸ್ಟೆಂಟ್ ಹುಡುಗ ಪುಟ್ಟಣ್ಣ ಕಣಗಾಲ್. ಆನಂತರ ಪ್ರೀಮಿಯರ್ ಸ್ಟುಡಿಯೋಗೆ ಸೇರಿ ದೊಡ್ಡ ದಿಗ್ಗಜರಾದರು. ಅದಕ್ಕೆ ಮುಂಚೆ ಮೈಸೂರಿನಲ್ಲೇ ಇದ್ದವರು, ಮೈಸೂರಿನಲ್ಲೇ ಬೆಳೆದವರು, ಮೈಸೂರಿನಲ್ಲೇ ಬಹಳ ಕೆಳಮಟ್ಟದಲ್ಲಿ ಹೇಳಿ ಮೆಕ್ಯಾನಿಕ್ ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ಕೊಂಡು ಹೋದವರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದ್ವಾರಕೀಶು ಅಷ್ಟೇ, ಇಲ್ಲಿ ಇಲ್ಲಿ ಹುಣಸೂರು ಕೃಷ್ಣಮೂರ್ತಿ ಅವರ ಸ್ವಂತ ಸಂಬಂಧಿಕರು. ಹಂಗಾಗಿ ಇವೆಲ್ಲ ಯಾಕೆ ಹೇಳ್ತಿದ್ದೀನಿ ವೀಕ್ಷಕರು ಅಂದ್ರೆ, ಅವತ್ತಿನ ಕಾಲದಲ್ಲಿ ಸಿನಿಮಾಕ್ಕಿದ್ದ ಬೆಲೆ, ಸಿನಿಮಾ ಪ್ರೇಕ್ಷಕರಿಗಿದ್ದ ಒಂದು ಒಂದು ಕಳಕಳಿ ಅದು ಬಹಳ ಮುಖ್ಯ. ಹೀಗಾಗಿ ಇದೆಲ್ಲದಕ್ಕಿಂತ ಇನ್ನೊಂದು ಮುಖ್ಯವಾಗಿ ಹೇಳಲೇಬೇಕು ನಾನು, ಜನ್ಮ ರಹಸ್ಯ ಚಿತ್ರದಲ್ಲಿ ನಿಮಗೆ ಗೊತ್ತಿರಲಿ, ಒಂದು ಸಿನಿಮಾ ಪ್ರೊಡಕ್ಷನ್ ಯೂನಿಟ್ ಅಲ್ಲಿ ಸರ್ ಲೈಟ್ ಬಾಯ್ ಇರ್ತಾರೆ, ಆಮೇಲೆ ಕ್ಲಾಪ್ ಬಾಯ್ ಇರ್ತಾರೆ, ಕ್ಲಾಪ್ ಮಾಡುತ್ತೆ ಗೊತ್ತಲ್ಲ, ಈ ಎಲ್ಲ ಅಸಿಸ್ಟೆಂಟ್ಗಳು ಇರ್ತಾರೆ, ಅದ್ ತಗೊಂಬ ಇದ್ ತಗೊಂಬ, ಆಮೇಲೆ ಪ್ರಾಪರ್ಟೀಸ್ ನ ಇಡೋರು, ಕಂಟಿನ್ಯೂಟಿ ಬರ್ಕೊಳ್ಳೋ.
ಹೌದು, ಕಂಟಿನ್ಯೂಟಿ
ಯಾಕೆ ನಾನು ಪ್ರೀಮಿಯರ್ ಸ್ಟುಡಿಯೋಲಿ 4 ವರ್ಷ ಮಣ್ಣು ಹೊತ್ತಿದ್ದೀನಿ, ಸೊ ಸಿನಿಮಾದ ಬಗ್ಗೆ ನಂಗೆ ಗೊತ್ತು. ಕಂಟಿನ್ಯೂಟಿ ಬರ್ಕೊಳ್ಳೋನೊಬ್ಬ, ಪ್ರಾಪರ್ಟಿ ಇಟ್ಕೊಳ್ಳೋನೊಬ್ಬ, ಇದು ಕ್ಲಾಪ್ ಬಾಯ್ ಕ್ಲಾಪ್ ಹಿಡಿಯೋನು, ಇಷ್ಟು ಶೀಟು, ಇಷ್ಟು shorts, ಇಷ್ಟನೇ ಸೀನು, ಇಷ್ಟನೇ ಟೇಕು, ಅವೆಲ್ಲ ಬರ್ಕೋಬೇಕು.
ಹೌದು, ಬರ್ಕೋಬೇಕು.
ಇದೆಲ್ಲವನ್ನ ಗುರುತಿಸುವಂತಹ ಆ ಹುಡುಗರುಗಳಿಗೆ ಬೆಳಗ್ಗೆ 7:30 8 ಗಂಟೆಗೆ ಬಂದ್ರೆ ರಾತ್ರಿ ಮಧ್ಯರಾತ್ರಿವರೆಗೂ ಊಟ ತಿಂಡಿ ಇಲ್ಲ. ಇದನ್ನ ಕೊಡಿಸಿದವರು ಅಗೈನ್ ಡಾಕ್ಟರ್ ರಾಜ್ಕುಮಾರ್. ಜನ್ಮ ರಹಸ್ಯ ಶೂಟಿಂಗ್ ಅಲ್ಲವಾಗ ಅವರಿಗೆ ಯಾರೋ ಒಬ್ಬ ತಲೆ ಸುತ್ತ ಬಂದಿದ್ದ, ನೀರು ಕುಡಿಯಕ್ ಕೊಡ್ತಿರ್ಲಿಲ್ಲ. ಇದು ಯಾರಿಗೂ ಗೊತ್ತಿಲ್ಲ, ಯಾವ ಚಾನೆಲ್ ಅವರು ಮಾಡಿ. ಈ ತಾಂತ್ರಿಕ ವರ್ಗದವರಿಗೆ, ಇವರೆಲ್ಲ ತಂತ್ರಜ್ಞ ವರ್ಗರು, ಪಾರಿಭಾಷಿಕ ವರ್ಗ ಅಂತ, technical staff including clap boys ಇರ್ಬೋದು, ಅಸಿಸ್ಟೆಂಟ್ ಇರ್ಬೋದು, ಕ್ಯಾಮರಾ ವರ್ಸವನ್ ಇರ್ಬೋದು, ಅಥವಾ ಲೈಟ್ ಬಾಯ್ ಇರ್ಬೋದು, ಇವರೆಲ್ಲರಿಗೂ ಬೇಕಾದ ಕುಡಿಯುವ ನೀರು ಮತ್ತು ಊಟ, ಹೊಟ್ಟೆ ಹಸಿದಾಗ ಮಧ್ಯಾಹ್ನದ ಊಟ ಇರ್ಬೋದು, ರಾತ್ರಿ ಊಟ ಇರ್ಬೋದು, ಎಲ್ಲವನ್ನು ಕೊಡಿಸಲು ಏರ್ಪಾಡು ಮಾಡಿದ್ದು ಆ ನಿರ್ಮಾಪಕ ನಿರ್ದೇಶಕರನ್ನ ಕೇಳ್ಕೊಂಡು ಮಾಡಿದವರು ಡಾಕ್ಟರ್.
ಹೌದು,
ಅದು ಎಲ್ಲಿಂದ ಈಚೆಗೆ 72 ಜನ್ಮರಹಸ್ಯ ಶೂಟಿಂಗ್ ಇಂದ ಮುಂದೆ ಅಲ್ಲಿಯವರೆಗೂ ಏನನ್ನೂ ಕೊಡ್ತಿರ್ಲಿಲ್ಲ ಈ ಪ್ರೊಡಕ್ಷನ್ ಯೂನಿಟ್ ಅವರು. ಅದು ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಅಥವಾ ಫೈನಾನ್ಷಿಯರ್ ಇರ್ಬೋದು. ಹಂಗಾಗಿ ಈವನ್ that credit ಅದು ಪ್ರಾರಂಭವಾಗಿದ್ದು ಜನ್ಮರಹಸ್ಯ ಚಿತ್ರದಿಂದ. ಇದಾದ್ಮೇಲೆ ನಿಮ್ಗೆ ಇನ್ನೊಂದು ಮಹತ್ತರವಾದ ವಿಷಯ ಹೇಳಲೇಬೇಕು. ಮತ್ತೆ ಲಕ್ಷ್ಮೀ ಟಾಕೀಸ್ ಬಗ್ಗೆ ಪ್ರೇಕ್ಷಕ ಹೇಳಲೇಬೇಕು. ನಿಮ್ಗೆ ಗೊತ್ತಿಲ್ಲ, ನಮ್ಮ ಮಕ್ಕಳು ಆದ್ಮೇಲೆ ಆ ಥಿಯೇಟರ್ ಅಲ್ಲಿ ಬೀಸಿದ ಬಲೆ ಅಂತ ಒಂದು ಚಿತ್ರ ಆಯ್ತು. ಬೀಸಿದ ಬಲೆ BA Arasukumar ಅವರು ಅತಿ ಕಡಿಮೆ ಬಂಡವಾಳ, ಬಹಳ ಕಡಿಮೆ ಬಂಡವಾಳದಲ್ಲಿ ಬಹಳ ಎತ್ತರದ ಕಲೆಕ್ಷನ್, ಗಲ್ಲಾಪೆಟ್ಟಿಗೆ ಅಂತೀವಲ್ಲ ಅದು. ಬೀಸಿದ ಬಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಟಿಸಿದವರು ರಾಮ್ ಗೋಪಾಲ್ ಮತ್ತು ಜಯಲಕ್ಷ್ಮಿ ಅಂತ ಇಬ್ಬರು ನವನಟ ನಟಿಯರು. ನಿಮ್ಗೆ ಗೊತ್ತಿರಲಿ ವೀಕ್ಷಕರ, 25 ವಾರಗಳ ಸತತ ಪ್ರದರ್ಶನ ಕಂಡು ಕಸ್ತೂರಿ ಕನ್ನಡದ ಮುದ್ದಾದ ಮದುಮಗಳೇ ಹಾಡು ಯಾರಿಗ್ ಗೊತ್ತಿಲ್ಲ. ಈ ಹಾಡು ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶನ. ಹಂಗಾಗಿ ಬೀಸಿದ ಬಲೆ ಕೇವಲ ಕಡಿಮೆ ಬಂಡವಾಳ, ಹೊಸಬರು ಎಲ್ಲ ಹೊಸ ನಟ ನಟಿಯರು, 25 ವಾರಗಳ ಕಾಲ ಸುದೀರ್ಘ ಪ್ರದರ್ಶನ ಲಕ್ಷ್ಮೀ ಟಾಕೀಸ್ ಅಲ್ಲಿ. ಇದೇ ತರ ಇದಕ್ಕೆ ಪೂರಕವಾಗಿ ನಾನು ಇನ್ನೊಂದೇನು ಹೇಳೋದು ಅಂದ್ರೆ, ಈ ಅದಿರ್ಬೋದು, ಅವಳಂತರಂಗ, ಬೀಸಿದ ಬಲೆ, ಇವೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಬಲೆ ಜೋಡಿ, ಆಮೇಲೆ ಬಂಗಾರದ ಮನುಷ್ಯ, ನಿಮ್ಗೆ ಗೊತ್ತಿಲ್ಲ, ಬಂಗಾರದ ಮನುಷ್ಯಕ್ಕೆ 75 ಲಕ್ಷ ಖರ್ಚಾಗಿತ್ತು. ಆದರೆ ಅದರ ಕಲೆಕ್ಷನ್ ಅವತ್ತಿನ ಕಾಲಕ್ಕೆ 120 ಲಕ್ಷ. ನಿಮ್ಗೆ ಗೊತ್ತಿಲ್ಲ, ಅವತ್ತಿನ 1 ಪೈಸಾ 1 ರೂಪಾಯಿ ಅಂದ್ರೆ 1 ರೂಪಾಯಿ 100 ರೂಪಾಯಿ, 1 ಕೋಟಿ 100 ಕೋಟಿ. ಇವತ್ತು ದೊಡ್ಡ ದೊಡ್ಡವರಲ್ಲಿ ಹೇಳ್ತಾರಲ್ಲ 100 ಕೋಟಿ ಕ್ಲಬ್ ಸೇರ್ಕೊತ್ತು, 200 ಕೋಟಿ ಕ್ಲಬ್ ಸೇರ್ಕೊತ್ತು. ಅವತ್ತು ಈ ಒಂದು ಸಣ್ಣ ಉದಾಹರಣೆ ಕೊಟ್ಬಂದಿ, ಬಂಗಾರದ ಮನುಷ್ಯ ಖರ್ಚು ಮಾಡಿದ್ದು 1 ಕೋಟಿಗಿಂತ ಕಡಿಮೆ, 56ರಿಂದ 60 ಲಕ್ಷ. ಅದರ ನಿವ್ವಳ ಕಲೆಕ್ಷನ್, ನಿವ್ವಳ ಲಾಭ 1.5 ಕೋಟಿ ಅಂದ್ರೆ ಇವತ್ತಿನ 150 ಕೋಟಿ ನಿಮ್ ಕ್ಲಬ್. ಶೋಲೆ ಪಿಕ್ಚರ್ ಖರ್ಚು ಮಾಡಿದ್ದು 1.75 ಕೋಟಿ, ನಿವ್ವಳ ಕಲೆಕ್ಷನ್ 4 ಕೋಟಿ ಅಂದ್ರೆ 400 ಕೋಟಿ ಇವತ್ತಿಗೆ. ಯಾವುದು ಸರಿ, ಯಾವುದು ಬೊಂಬಾಟು? ಅವತ್ತಿನ ಕಾಲದ ಬೊಂಬಾಟು. ಹಂಗಾಗಿ ಬಂಗಾರದ ಮನುಷ್ಯದಲ್ಲಿ ಅದೊಂದು ನಿವ್ವಳ ಕಲೆಕ್ಷನ್ ಆಗಿದ್ದೊಂದು ಅವತ್ತಿನ ಕಾಲಕ್ಕೆ ಆ ಕಲೆಕ್ಷನ್ ಬಹಳ ಅದ್ಭುತವಾದದ್ದು. ಹಂಗಾಗಿ ಬಂಗಾರದ ಮನುಷ್ಯ ಅವತ್ತಿನ ಕಾಲಕ್ಕೆ 75 ಲಕ್ಷಕ್ಕೆ 2 ಕೋಟಿ ತಲುಪ, 1.5 ಕೋಟಿ ತಲುಪಿತು. 1.75 ಕೋಟಿ ಶೋಲೆ 4 ಕೋಟಿ ಕೊಡ್ತು ಅಂದ್ರೆ 400 ಕೋಟಿ ಜ್ಞಾಪಕ ಇರ್ಲಿ. ಅದು 400 ಕೋಟಿ ಕ್ಲಬ್. ಇವತ್ತು ಯಾರು 400 ಕೋಟಿ ದಾಟ ಇಲ್ಲ ಇನ್ನು. ಇವರು 3 ದಿನಕ್ಕೆ ಅಗಾಧವಾದ ಮಾಧ್ಯಮದ ಸಹಾಯ ತಕೊಂಡು, ಆಮೇಲೆ ಥಿಯೇಟರ್ ಅಲ್ಲಿ 500 ರೂಪಾಯಿ ಪ್ರತಿ ಇವತ್ತು ಟಿಕೆಟ್ ಮಲ್ಟಿಪ್ಲೆಕ್ಸ್ ಅಲ್ಲಿ ಈ ತರ 300-400 ಕೋಟಿ ಬದಲು 65 ಪೈಸಾ, 1 ರೂಪಾಯಿ 10 ಪೈಸಾ, 2 ರೂಪಾಯಿನಲ್ಲಿ ಬರೀ 13 ರಾಜ್ಯದಾದ್ಯಂತ 13 ಕೇಂದ್ರಗಳಲ್ಲಿ 30 ಪ್ರಿಂಟ್ ಮಾಡಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದೇ ಥಿಯೇಟರ್ ಅಲ್ಲಿ ಜನಸಂಖ್ಯೆ ಬಹಳ ಕಡಿಮೆ. ಅವತ್ತಿನ ಭಾರತದ ಜನಸಂಖ್ಯೆನೇ 40ರಿಂದ 50 ಕೋಟಿ, ಇವತ್ತು 150 ಕೋಟಿ, ನೋಡುವವರೆಷ್ಟು ಕಡಿಮೆ. ಹೀಗಾಗಿ ಅದು ದಾಖಲೆಯೋ ಇದು ದಾಖಲೆಯೋ, ಅವತ್ತಿನದು ಸುವರ್ಣ ಯುಗವೋ ಇವತ್ತಿನ ಸುವರ್ಣ ಯುಗವೋ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಹಾಗಾಗಿ ಬಂಗಾರದ ಮನುಷ್ಯ ಇರ್ಬೋದು, ಬೀಸಿದ ಬಲೆ ಇರ್ಬೋದು, ಕಡಿಮೆ ಗೆಜ್ಜೆ ಪೂಜೆ ಇರ್ಬೋದು, ಇವು ದಾಖಲೆಗಳು. ಇವು 100 ಕೋಟಿ ಲೆಕ್ಕ ಹಾಕ್ತಾ ಹೋದ್ರೆ 100, 200, 1000 ಕೋಟಿ. ಗೆಜ್ಜೆ ಪೂಜೆ ಪಿಕ್ಚರು 58,000ಕ್ಕೆ ತೆಗೆದು ಪ್ರೀಮಿಯರ್ ಸ್ಟುಡಿಯೋ ಬಾಡಿಗೆ ಕಟ್ಟಿರಲಿಲ್ಲ. ವುಡ್ಲ್ಯಾಂಡ್ ಟಾಕೀಸ್ ಬಂದು ಪ್ರತಿ ಶೋ ಮುಗಿದ ತಕ್ಷಣ, ಬುಕಿಂಗ್ ಕ್ಲೋಸ್ ಆದ ತಕ್ಷಣ ದುಡ್ಡು ಇಸ್ಕೊಂಡು ಹೋಗಿ ಪ್ರೀಮಿಯರ್ ಸ್ಟುಡಿಯೋ ಬಸವರಾಜನ್ ಕೊಟ್ಟಿದ್ದಾರೆ. ಕಣ್ಣಾರ ನೋಡಿದೀನಿ. ಗೆಜ್ಜೆ ಪೂಜೆ ಶೂಟಿಂಗ್ ಮಾಡಿದ ಪ್ರೀಮಿಯರ್ ಸ್ಟುಡಿಯೋಗೆ ಆ ಫ್ಲೋರ್ಗೆ ಬಾಡಿಗೆ ಕಟ್ಟಕ್ ದುಡ್ಡಿಲ್ಲದೆ ಹಂಗೆ ಗೆಜ್ಜೆ ಪೂಜೆ ತೆಗೆದಿದ್ದು. ಇಲ್ಲಿ ಬಾ ವುಡ್ಲ್ಯಾಂಡ್ ಟಾಕೀಸ್ ಅಲ್ಲಿ ದುಡ್ಡು ಇಸ್ಕೊಂಡು ಪ್ರೀಮಿಯರ್ ಸ್ಟುಡಿಯೋ ಬಸವರಾಜನ್ ಕೊಡು ಸಾಲ. ಇದಕ್ಕೆ ಇವತ್ತಿದ್ದ ಪುಟ್ಟಣ್ಣ ಕಣಗಾಲ್ ಅವರನ್ನ ಜಗನ್ಮೋಹನ ಪ್ಯಾಲೇಸ್ ಅಲ್ಲಿ ಅವರಿಗೆ ಸನ್ಮಾನ ಮಾಡಿದಾಗ ನಾನು ಮುಂದ್ಗಡೆ ಕೂತಿದ್ದು ಪತ್ರಕ, ಆವಾಗ ಸಾಧ್ವಿ ಪತ್ರಿಕೆ ವರ್ತಮಾನ ಪತ್ರಿಕೆ ಬರೆಯೇ ಪ್ರಶ್ನೆ ಕೇಳಿದ್ದೆ, ಇದು ನಿಜ ಅಂತ ಒಪ್ಕೊಂಡ್ರು. ಹಂಗೆ ಯಾಕೆ ಹೇಳ್ತೀನಿ ಪ್ರೇಕ್ಷಕರೇ, ಅವತ್ತಿನ ಕಾಲದಲ್ಲಿ ದುಡ್ಡಿಗೆ ಬಹಳ ಬೆಲೆ, ಕಲಾವಿದರಿಗೆ ತುಂಬಾ ಬೆಲೆ ಇತ್ತು. ಆಮೇಲೆ ಪ್ರೇಕ್ಷಕರು ದೇವರು ಅಂತ ಪೂಜಿಸ್ತಿದ್ರು. ಹಾಗಾಗಿ ಇವೆಲ್ಲ ದಾಖಲೆಗಳನ್ನು ಹೊತ್ತ mysuru ನಿಜವಾಗ್ಲೂ ಶ್ರೇಷ್ಠ. ಅದು ಯಾವುದೇ ಇರ್ಬೋದು ಚಿತ್ರ, ಶರಪಂಜರ, ಬಂಗಾರದ ಮನುಷ್ಯ, ನಾಗರಹಾವು, ಗೆಜ್ಜೆ ಪೂಜೆ ಎಲ್ಲದಕ್ಕೂ ವಿಷ್ಣುವರ್ಧನ್, ಅಂಬರೀಷ್, ರಾಜ್ಕುಮಾರ್ ಇವರೆಲ್ಲರ ಕೊಡುಗೆ ಮೈಸೂರಿನಿಂದ. ಮೈಸೂರಿನ ಕೊಡುಗೆ ಚಲನಚಿತ್ರ ಕ್ಷೇತ್ರಕ್ಕೆ, ಕಲಾಕ್ಷೇತ್ರಕ್ಕೆ ಅಥವಾ ನಾಟಕ ಕ್ಷೇತ್ರಕ್ಕೆ ಅಪಾರವಾದುದು. ಹಾಗಾಗಿ ಮೈಸೂರಿನ ಪ್ರಜೆಗಳು, ಮೈಸೂರಿನ ಪ್ರೇಕ್ಷಕರು ಅಲ್ಲದೆ karnataka ರಾಜ್ಯದ ಎಲ್ಲ ಪ್ರೇಕ್ಷಕರು, ಎಲ್ಲ ಚಿತ್ರಾಭಿಮಾನಿಗಳು ನೀವು ಕಾರಣ. ಯಾವುದೇ ಒಬ್ಬ ನಟ, ನಿರ್ಮಾಪಕ, ನಿರ್ದೇಶಕ ಗೆಲುವು ಸಾಧಿಸಬೇಕಾದರೆ ಪ್ರೇಕ್ಷಕ ದೊರೆ ಮುಖ್ಯ ಅಂತ ಹೇಳಿ ಈ ಎಪಿಸೋಡ್ ಅನ್ನ ಮುಗಿಸ್ತೀನಿ. ನಮಸ್ಕಾರ, ಮುಂದೆ ಸಿಗ್ತೀನಿ.
ಇಲ್ಲಿವರೆಗೆ ಮೈಸೂರಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರೆ, ಮೈಸೂರಲ್ಲಿ ಆಗಿರುವಂತದ್ದು ಒಂದಷ್ಟು ಸಂಕ್ಷಿಪ್ತವಾಗಿ, ಒಂದು ಸುದೀರ್ಘವಾಗಿ ದಾಖಲೆಗಳನ್ನ ಎಲ್ಲವನ್ನು ಸೇರಿಸಿ ಕೊಟ್ಟಿದ್ದೀರಿ.
ತುಂಬಾ ಧನ್ಯವಾದಗಳು ಸರ್ ಈ ಕಾರ್ಯಕ್ರಮದಲ್ಲಿ ಆತ್ಮೀಯ.
ನಮಸ್ಕಾರ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.